Audio Jungle. Audio Jungle.
Shivanand Patil ಅವರು ಮಾಡಿರುವ ಅಭಿವೃದ್ಧಿ ಕಾರ್ಯಗಳಿಗೆ ಗೆಲುವಾಗಲಿದೆ ಎಂದು Congress ಯುವ ಮುಖಂಡ ಮೊಹಸಿನ್ ಕಾಖಂಡಕಿ ಹೇಳಿದರು. ಕೋಲಾರ ಪಟ್ಟಣದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಮತಕ್ಷೇತ್ರದ ವಿವಿಧ ಗ್ರಾಮಗಳಿಗೆ ತೆರಳಿ ಪ್ರಚಾರ ಕಾರ್ಯ ಕೈಗೊಳ್ಳಲಾಗಿದೆ. ಎಲ್ಲ ಕಡೆಯೂ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದೆ. ಈ ಬಾರಿ ಮತ್ತೆ ಶಾಸಕ ಶಿವಾನಂದ ಪಾಟೀಲರು ಗೆಲ್ಲುವುದು ಖಚಿತವಾಗಿದೆ. ಬಸವನಾಡಿನ ಜನತೆ ಅಭಿವೃದ್ಧಿಯ ಹರಿಕಾರ ಎಂಬ ಹೆಸರು ಪಡೆದಿರುವ ಶಾಸಕ ಶಿವಾನಂದ ಪಾಟೀಲರನ್ನು ಮತ್ತೊಮ್ಮೆ ಆಶೀರ್ವದಿಸಲಿದ್ದಾರೆ ಎಂದು ಈ ಸಂದರ್ಭದಲ್ಲಿ ಅವರು ಹೇಳಿದರು. ಮತಕ್ಷೇತ್ರದ ಎಲ್ಲ ಕಡೆಯೂ ಕೂಡ ಪ್ರಚಾರ ಮಾಡುತ್ತಿದ್ದು ಉತ್ತಮ ಪ್ರತಿಕ್ರಿಯೆ ದೊರೆಯುತ್ತಿದೆ ಎಂದು ಇದೇ ಸಂದರ್ಭದಲ್ಲಿ ಅವರು ಹೇಳಿದರು. ಅನೇಕ Congress ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, ವಿಜಯಪುರ.
ತಾರೀಕಿಗೆ ನಡೆದಿರ್ತಕ್ಕಂಥ ಮತದಾನದ ನಿಮಿತ್ತ ಬಸವನ ಬಾಗೇವಾಡಿಯ ಜನಪ್ರಿಯ ಶಾಸಕರಾದ Shivanand S patil ಅವರ ಪರ ಅವರ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ಅವರಿಗೆ ಮೆಚ್ಚಿ ಅವರ ಕಾರ್ಯಗಳನ್ನು ಮೆಚ್ಚುಗೆಯನ್ನು ತಂದು ನಾವು ಇವತ್ತು ಕೈಲಿ ಖರ್ಚಾಗಿ ನಮ್ಮ ಅಲ್ಪಸಂಖ್ಯಾತರ ಬಂಧುಗಳಿಗೆ ಮನೆ ಮನೆ ಹೋಗಿ ಅವರಿಗೆ Congress ಪಕ್ಷದ ಎಲ್ಲ ಕಾರ್ಯವೈಖರಿಗಳನ್ನು ತಿಳಿಸ್ತಾ ಇದ್ದೇವೆ. ಅದೇ ತೆರನಾಗಿ Congress ಪಕ್ಷ ಅಂದರೆ ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಸಮುದಾಯ, ಜಾತಿ, ವರ್ಗಗಳನ್ನು ತೆಗೆದು ತೆಗೆದುಕೊಂಡು ಹೊಡೆದು ನಡೆದಿರ್ತಕ್ಕಂಥ ಪಕ್ಷ. ಇಂಥ ಪಕ್ಷಕ್ಕೆ ನಾವು ಬಾಗೇವಾಡಿ ಮತದಾರರಲ್ಲಿ ವಿನಂತಿ ಮಾಡ್ತೀನಿ, ಮುಂದಿನ ಬರ್ತಕ್ಕಂಥ ದಿನಮಾನಗಳಲ್ಲಿ Shivanand S patil ಅವರನ್ನು ಪ್ರಚಂಡ ಬಹುಮತದಿಂದ ಆರಿಸಿ ತರುವಂಥ ಗುರಿ ಇಟ್ಟುಕೊಂಡು ನಾವು ಎಲ್ಲ ಪ್ರಯತ್ ಪ್ರಯತ್ನ ಶತಗತಾಯ ಪ್ರಯತ್ನ ಮಾಡೋಣ ಅಂತ ಹೇಳಿ ಅಲ್ಪಸಂಖ್ಯಾತರ ಬಂಧುಗಳಿಗೆ ಹೇಳಿ ಇಷ್ಟ ಇಚ್ಛೆ ಪಡುತ್ತೇನೆ. ಬಸವನ ಬಾಗೇವಾಡಿಯಲ್ಲಿ ನಿಮಗೆ ಕ ಇಡೀ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಅತ್ಯಂತ ಹಿಂದುಳಿದ ವರ್ಗ ಯಾವುದಾದಿದ್ರೆ ಅದು ಅಲ್ಪಸಂಖ್ಯಾತರ ವರ್ಗ. ಯಾಕಪ್ಪ ಅಂತಂದ್ರೆ ನಮ್ಮ ಜೊತೆ ಹಿಜಾಬ್ ಆಯಿತು, ಅಜಾನ್ ಬ್ಯಾನ್ ಮಾಡಿದ್ರಾಗಾಯಿತು, ಮದರ್ಸ ಬಂದ್ ಮಾಡ್ತೀವಿ ಅಂತ ಹೇಳ್ತಾರೆ, ಮತ್ತು ಎನ್ ಆರ್ ಸಿ ಆಯಿತು, ಮಕ್ಕಳ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಮಕ್ಕಳ ಶಿಕ್ಷಣಕ್ಕೆ ಕೊಡ್ತಿರ್ತಕ್ಕಂಥ ಸರ್ಕಾರ ಸಹಾಯಧನವನ್ನು ಕಡಿತ ಮಾಡಿದ ಕಡಿತ ಮಾಡಲ ಮಾಡಲಾಯಿತು. ಅದಕ್ಕೋಸ್ಕರವಾಗಿ ಬಸವನ ಬಾಗೇವಾಡಿಯ ನಮ್ಮ ಎಲ್ಲ ಮುಸ್ಲಿಂ ಸಮುದಾಯ ಬಂಧುಗಳಿಗೆ ಹಾಗೂ ಎಲ್ಲ ಸಮುದಾಯ ಬಂಧುಗಳಿಗೆ ಹೇಳುವುದಿಷ್ಟೇ, ಇನ್ನೊಮ್ಮೆ ಬಸವನ ಬಾಗೇವಾಡಿಗೆ Shivanandpatil ಅವರಿಗೆ ಆರಿಸಿ ತರೋಣ ಅಂತ ಹೇಳ್ತಾ ಮತ್ತೊಮ್ಮೆ ಕರ್ ಬಸವನ ಬಾಗೇವಾಡಿಗೆ ಭಗೀರಥ Shivanandpatil ಅವರಿಗೆ ಮಾಡೋಣ ಅಂತ ಹೇಳಿ ನಾ ಈ ಪ್ರೆಸ್ ಮೀಟನ್ನು ಕರೆದಿದ್ದೇನೆ. ನಾನು ಯೂತ್ ಇನ್ನೊಂದು ಮಾತು ಮರೆತುಬಿಟ್ಟೆ. ನಾನು ಮುಸ್ ಅಲ್ಪಸಂಖ್ಯಾತರಿಗೆ ಕರ್ನಾಟಕದಲ್ಲಿ ಟು ಬಿ ಮೀಸಲಾತಿಯನ್ನು ರದ್ದುಪಡಿಸಲಾಯಿತು.
ಟು ಬಿ ಅಂದ್ರೆ ನೂರಕ್ಕೆ ಎರಡು ನಾಲ್ಕು ಜನ ನೌಕರಿಗೆ ಹೋಗ್ ಹೋಗ್ತಾ ಇದ್ರು, ಅದು ಹೋಗುದು ಬಂದಾಯ್ತು. ಈಗೆಲ್ಲ ಜನರ ಒಳಗೆ ಫೈಟ್ ಮಾಡಬೇಕು ನಮ್ಮ ಹುಡುಗರು. ನಾವೇನು ಅವ್ರ ಮನೆಗೆ ಹೋಗಿ ನಾವು ಟು ಬಿ ಕೊಡ್ರಿ ಅಂತ ಹೇಳ್ಕೊತಿದ್ವಾ, ಇಲ್ಲ ನಮ್ಮ ನಮಗೆ ಟು ಬಿ ತೆಗೀರಿ ಅಂತ ಹೇಳ್ಕೊತಿದ್ವಾ? ಅದಕ್ಕೋಸ್ಕರವಾಗಿ ಬಸವರಾಜ ಬೊಮ್ಮಾಯಿ ಅವರಿಗೆ ಈ ಮುಂಬರುವ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸೋಣ ಅಂತ ಹೇಳ್ತಾ ನನ್ನ ಇನ್ನೊಮ್ಮೆ ಮತದಾರ ಬಂಧುಗಳಲ್ಲಿ ಕೈ ಮುಗಿದ ಜೋಡ್ ಕೇಳ್ಕೊಳ್ತೇನೆ, Shivanand Patil ಅವರಿಗೆ ಮತದಾನವನ್ನು ಮಾಡಿ ಅವರಿಗೆ ಆರಿಸುತ್ತಾರೆ ಅಂತ ಹೇಳ್ತಾ ನನ್ನ ಪ್ರೆಸ್ ಮುಗಿಸ್ತೇನೆ. ನಮ್ಮ ಹೆಸರು ಮೊಹಸೀನ್ ಕಾಖಂಡಕಿ, ಯೂತ್ ಉಪಾಧ್ಯಕ್ಷರು.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.